ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ ಹಣ ವಶೀಕರಣ ಮಂತ್ರದ ಬಗ್ಗೆ ಆಯಿತಾ. ಇದನ್ನು ಮಾಡಿದರೆ ಉಂಟಲ್ಲ ನಿಮಗೆ 100% ನೀವು ಎಣಿಸಿದ್ದು ನಿಮಗೆ ಸಿಗ್ತದೆ. ಈ ಶುಕ್ರವಾರದಿಂದ ಈ ಕೆಲಸವನ್ನು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ನಿಮ್ಮ ಜೀವನ ಚೇಂಜ್ ಆಗುವುದನ್ನು ನೀವೇ ನೋಡ್ತೀರಾ. ಇದನ್ನು ಉಂಟಲ್ಲ ತುಂಬ ಜನ ಮಾಡಿದ್ದಾರೆ, ಈ ಮಂತ್ರವನ್ನು ತುಂಬ ಜನ ಹೇಳಿ ಉಂಟಲ್ಲ ಸಕ್ಸಸ್ ಆದವರು ಇದ್ದಾರೆ ಆಯಿತಾ. ಬೇಕಾದರೆ ನಾನು ಆ ಮಂತ್ರವನ್ನು ಹೇಳ್ತೇನೆ ನೋಡಿ, ಅದರ ಕೆಳಗಡೆ ನೀವು ಕಮೆಂಟ್ಗಳನ್ನು ಓದಿ. ಕಮೆಂಟ್ಗಳನ್ನು ಓದುವಾಗ ನಿಮಗೆ ಗೊತ್ತಾಗ್ತದೆ ಇದನ್ನು ಮಂತ್ರ ಹೇಳಿದ ನಂತರ ನಮ್ಮದು ಜೀವನ ಚೇಂಜ್ ಆಗಿದೆ, ನಮಗೆ ಸಕ್ಸಸ್ ಸಿಕ್ಕಿದೆ, ಹೀಗೆಲ್ಲ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ದಯವಿಟ್ಟು ಅಂಥ ಕಮೆಂಟ್ಗಳನ್ನು ಹೋಗಿ ಓದಿ, ಆಗ ನಿಮಗೆ ನಂಬಿಕೆ ಬರ್ತದೆ. ಯಾಕಂತ ಹೇಳಿದರೆ ಆ ಮಂತ್ರಗಳನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ನಂಬುದಿಲ್ಲ ಆಯಿತಾ. ಮಂತ್ರಕ್ಕೆ ಮಾವಿನಕಾಯಿ ಉದುರ್ತದೆ ಅಂತ ಹೇಳ್ಕೊಂಡು ಕೇಳುವವರು ಕೂಡ ಇದ್ದಾರೆ ಆಯಿತಾ. ನಾವು ಕಷ್ಟಪಟ್ಟು ದುಡಿಬೇಕು, ದುಡಿದ ನಂತರ ನಮಗೆ ಎಷ್ಟು ಹಣ ಸೇವಿಂಗ್ ಮಾಡಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಹಣ ಸೇವಿಂಗ್ ಮಾಡಬೇಕು. ಇಷ್ಟು ಅಂತ ಹೇಳ್ಕೊಂಡು ಹಣ ನಮಗೆ ಕಷ್ಟಕ್ಕೆ ಅಂತ ಹೇಳ್ಕೊಂಡು ತೆಗೆದಿಡಬೇಕು. ಅದನ್ನು ಬಿಟ್ಟು ಉಂಟಲ್ಲ ನಮಗೆ 100 ರೂಪಾಯಿ ಸಂಬಳ ಇದ್ದರೆ ಒಂದು ದಿನಕ್ಕೆ 100 ರೂಪಾಯಿ ಕೂಡ ಖರ್ಚು ಮಾಡಿ ಕೂತ್ಕೊಂಡ್ರೆ ಉಂಟಲ್ಲ, ನಾಳೆ 10 ರೂಪಾಯಿ ಬೇರೆಯವ್ರ ಹತ್ರ ಸಾಲ ತಗೊಳ್ಳೋ ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇರೋದು, ನೀವು ಉಂಟಲ್ಲ ಈ ಮಂತ್ರ ಹೇಳುವಾಗ ಉಂಟಲ್ಲ ನೀವು ನಿಮ್ಮ ಹಣದ ಬಗ್ಗೆ ನೀವು ಕೂಡ ಜಾಗ್ರತೆ ಮಾಡಬೇಕು. ಯಾಕಂತ ಹೇಳಿದರೆ ನಾವು ತಿಂಗಳ ಸಂಬಳಕ್ಕೆ ದುಡಿಯುವವರು, ಅಂದರೆ ಪ್ರತಿ ತಿಂಗಳು ಇಷ್ಟು ಸಂಬಳ ಅಂತ ಹೇಳ್ಕೊಂಡು ನಮಗೆ ಫಿಕ್ಸ್ ಆಗಿರ್ತದೆ. ಆ ಸಂಬಳಕ್ಕೆ ದುಡಿಯೋರು, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ, ಕಡಿಮೆ ಕೂಡ ನಮಗೆ ಬರೋದಿಲ್ಲ ಅಲ್ವಾ. ಈಗ ಬಿಸ್ನೆಸ್ ಎಲ್ಲ ಮಾಡುವವರಿಗಾದ್ರೂ ಬೇರೆ, ಏನಂತ ಹೇಳಿದರೆ ಬಿಸ್ನೆಸ್ ಮಾಡುವವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಇವತ್ತು ಒಳ್ಳೆ ಲಾಭ ಆದರೆ ನಾಳೆ ಲಾಭ ಕಡಿಮೆ ಇರ್ಬೋದು, ಇನ್ನೊಂದು ತಿಂಗಳಲ್ಲಿ ತುಂಬ ಒಳ್ಳೆ ಲಾಭ ಆಗ್ಬೋದು, ಆ ಥರ ಆಗ್ತದೆ. ಆದರೆ ಪ್ರತಿ ತಿಂಗಳು ಸಂಬಳ ತಗೊಳ್ಳೋ, ಈಗ ನನ್ನ ವಿಡಿಯೋ ನೋಡೋರು ಜಾಸ್ತಿ ಜನ ತಿಂಗಳ ಸಂಬಳ ತಗೊಳ್ಳುವವರೇ ಆಗಿರ್ತಾರಲ್ಲ, ಆ ಕಾರಣಕ್ಕೆ ನಾನು ಹೇಳೋದು ನಿಮಗೆ ಎಷ್ಟು ಸಂಬಳ ಉಂಟು ನೋಡಿ, ಅದರಲ್ಲಿ ಸ್ವಲ್ಪ ಸಂಬಳವನ್ನು ನೀವು ಜಾಗ್ರತೆ ಮಾಡಿ ಇಟ್ಕೊಳ್ಬೇಕು ಆಯಿತಾ. ಹಾಗೆ ಮಾಡಿದರೆ ಮಾತ್ರ ನಿಮಗೆ ಈ ಮಂತ್ರ ಕೂಡ ನಿಮಗೆ ಹಣವನ್ನು ವಶೀಕರಣ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಏನಂತ ಹೇಳಿದರೆ ಇವಾಗ ನಿಮ್ಮ ಹತ್ರ 1 ರೂಪಾಯಿ ಇದ್ದರೆ ಆ 1 ರೂಪಾಯಿಯನ್ನು 2 ರೂಪಾಯಿ ಮಾಡುವ ಶಕ್ತಿ ಆ ಮಂತ್ರಕ್ಕೆ ಇದೆ. ಅಂದರೆ ನಾನು ಎಕ್ಸಾಂಪಲ್ ಹೇಳೋದು, 1 ರೂಪಾಯಿಯನ್ನು 2 ರೂಪಾಯಿ ಮಾಡೋದು ಹಾಗಂತಲ್ಲ. ಇವಾಗ ನೀವು ಒಂದು 10,000 ಸೇವಿಂಗ್ ಮಾಡಿದ್ದೀರಾ ಅಂತ ಹೇಳಿದರೆ ಆ 10,000ವನ್ನು 20,000 ಮಾಡುವ ಶಕ್ತಿ ಈ ಮಂತ್ರಕ್ಕೆ ಇದೆ. ಇದು ಖಂಡಿತ ಆಯಿತಾ, 100ಕ್ಕೆ 100 ಈ ಕೆಲಸ ಆಗ್ತದೆ. ಆಗ ನಿಮಗೆ ನಾನು ಮಂತ್ರ ಹೇಳಿಕೊಡ್ತೇನೆ, ನೀವು ಏನು ಮಾಡಿ ಅಂತ ಹೇಳಿದರೆ ಪ್ರತಿ ಶುಕ್ರವಾರ ದಿವಸ ಆಯಿತಾ, ನೀವು ಬೇರೆ ದಿವಸ ಮಾಡಿದ್ರು ಮಾಡಬೇಕು, ದಿನಾ ಮಾಡಬೇಕು, ಆದರೆ ನೀವು ಸ್ಟಾರ್ಟ್ ಮಾಡೋದು ಮಾತ್ರ ಶುಕ್ರವಾರ ಆಗಿರಬೇಕು. ಏನು ಮಾಡಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ಹೂವು ತುಂಬ ಇಷ್ಟ. ಆದ್ದರಿಂದ ನೀವು ಮಹಾಲಕ್ಷ್ಮಿಯನ್ನು ವಶೀಕರಣ ಮಾಡ್ಕೊಳ್ಬೇಕಾದ್ರೆ ಏನು ಮಾಡಿ ಅಂತ ಹೇಳಿದ್ರೆ ಕೆಂಪು ಬಣ್ಣದ ಹೂವು ಅಥವಾ ಕೆಂಪು ಬಣ್ಣಕ್ಕೆ ಸಂಬಂಧಪಟ್ಟ ಹೂವನ್ನು ಶುಕ್ರವಾರ ದಿವಸ, ಬೇರೆ ದಿವಸ ನಿಮಗೆ ಇಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಶುಕ್ರವಾರ ದಿವಸ ಆದಷ್ಟು ಕೆಂಪು ಬಣ್ಣದ ಹೂವನ್ನು ಇಡಲಿಕ್ಕೆ ಟ್ರೈ ಮಾಡಿ. ಮತ್ತು ಏನು ಮಾಡಬೇಕು ಅಂತ ಹೇಳಿದರೆ, ಬೆಳಿಗ್ಗೆ ಉಂಟಲ್ಲ ಮನೆ ನೆಲ ಒರೆಸುವಾಗ ನಿಮ್ಮ ಮನೆ ಶುದ್ಧ ಆಗಿರಬೇಕು. ಮಹಾಲಕ್ಷ್ಮಿ ಯಾವತ್ತೂ ಮನೆ ಅಂದರೆ ಚೆನ್ನಾಗಿದ್ದರೆ, ಕ್ಲೀನಾಗಿದ್ದರೆ ಮಾತ್ರ ಮಹಾಲಕ್ಷ್ಮಿ ಬರ್ತಾಳೆ ಆಯಿತಾ. ತುಂಬ ಕ್ಲೀನ್ ಮಾಡಬೇಕಂತ ಇಲ್ಲ, ಅತಿ ಮಾಡಲಿಕ್ಕೂ ಕೂಡ ಹೋಗಬೇಡಿ ಆಯಿತಾ. ಅಂದರೆ ನಮಗೆ ಪಳಪಳ ಅನ್ಬೇಕು ಹಾಗೆ ಮಾಡಬೇಕು ಬೇಕಂತನೂ ಇಲ್ಲ, ಕ್ಲೀನ್ ಆಗಿರಬೇಕು ಅಷ್ಟೇ. ನಿಮಗೆ ಅದು ಮನೆಗೆ ಬಂದಾಗ ನಿಮಗೆ ನೆಮ್ಮದಿ ಅಂತ ಎನಿಸ್ಬೇಕು, ಅಷ್ಟು ಕ್ಲೀನ್ ಇದ್ದರೆ ಸಾಕಾಗ್ತದೆ.
ಏನು ಮಾಡಿ ಅಂತ ಹೇಳಿದರೆ, ಶುಕ್ರವಾರ ದಿವಸ ಬೆಳಿಗ್ಗೆ ನೆಲ ಒರೆಸುವಾಗ ಉಂಟಲ್ಲ, ನೆಲ ಒರೆಸುವ ನೀರಿಗೆ ಉಂಟಲ್ಲ ಸ್ವಲ್ಪ ಅರಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ನೆಲ ಒರೆಸಿ ಚಂದ ಮಾಡಿ ಇಡೀ ಮನೆ ನೆಲ ಒರೆಸ್ಕೊಂಡು ಬನ್ನಿ. ಮೂಲೆ ಮೂಲೆ ಕೂಡ ನೆಲ ಒರೆಸ್ಬೇಕು, ಎಲ್ಲಿ ಕೂಡ ಬಿಡಬಾರ್ದು, ಆಯಿತಾ? ಆದರೆ ದೇವರ ಫೋಟೋನೆಲ್ಲ ಶುಕ್ರವಾರ ಕ್ಲೀನ್ ಮಾಡಲಿಕ್ಕಿಲ್ಲ. ನೀವು ಗುರುವಾರ ರಾತ್ರಿಯೇ ಕ್ಲೀನ್ ಮಾಡಿಡಬೇಕು. ಶುಕ್ರವಾರ ದೇವರ ಮನೆಯನ್ನು ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಅದೆಲ್ಲ ನೀವು ದೇವರ ಮನೆಗೆ ಎಂಥ ಸಂಬಂಧಪಟ್ಟ ಕೆಲಸ ಇದ್ದರೂ ಗುರುವಾರ ರಾತ್ರಿಯೇ ಆಗಿರಬೇಕು, ಅದು ನೆನ್ಪಿಟ್ಕೊಳ್ಳಿ. ಏನು ಮಾಡಿ ಅಂತ ಹೇಳಿದರೆ, ನೆಲ ಎಲ್ಲ ಒರೆಸಿ ಆದ ನಂತರ ಏನು ಮಾಡಿ ಅಂತ ಹೇಳಿದರೆ, ಒಂದು ಸಲ ಬೆಳಿಗ್ಗೆ ಸಾಂಬ್ರಾಣಿಯ ಹೊಗೆಯನ್ನು ಹಾಕಿ ದೇವರ ಪೂಜೆ ಮಾಡೋದಕ್ಕಿಂತ ಮುಂಚೆ. ಅಂದರೆ ನೀವು ಹೊಸ್ತಿಲೆಲ್ಲ ಮುಂಚೆ ಬರ್ದಿರ್ತೀರಲ್ಲ, ಬೆಳಿಗ್ಗೆ ಎದ್ದು ಕೂಡಲೇ ಹೊಸ್ತಿಲೆಲ್ಲ ಬರ್ದಿರ್ತೀರ. ಆದರೆ ನೀವು ನಾನೀಗ ಪೂಜೆ ಮಾಡುವ ಸಮಯದಲ್ಲಿ ಹೇಳೋದು, ನೆಲ ಒರೆಸಿ ಆದ ನಂತರ ನೀವು ತಲೆ ಸ್ನಾನ ಮಾಡಿಕೊಂಡು ಬಂದು ಪೂಜೆ ಸ್ಟಾರ್ಟ್ ಮಾಡೋದಲ್ಲ. ನೀವು ತಲೆ ಸ್ನಾನ ಮಾಡಿಕೊಂಡು ಬರುವುದಕ್ಕಿಂತ ಮುಂಚೆ ಇಡೀ ಮನೆಗೆ ಒಂದು ಸಲ ಧೂಪ ಅಥವಾ ಸಾಂಬ್ರಾಣಿಯನ್ನು ತೋರಿಸಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿ ಎಲ್ಲಾದರೂ ನೆಗೆಟಿವ್ ಎನರ್ಜಿಗಳಿದ್ರೆ ಅಥವಾ ಜ್ಯೇಷ್ಠ ದೇವಿ ಇದ್ದರೆ, ಜ್ಯೇಷ್ಠ ದೇವಿ ಅಂತ ಹೇಳಿದರೆ ಲಕ್ಷ್ಮಿಯ ಅಕ್ಕ, ಆಯಿತಾ? ಅವಳಿಗೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಕೂಡ ಕರೀತಾರೆ, ಜ್ಯೇಷ್ಠ ದೇವಿ ಅಂತ ಹೇಳ್ಕೊಂಡು ಕರೀತಾರೆ. ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಅವಳು ಮನೆಯಿಂದ ಹೊರಗಡೆ ಹೋಗ್ತಾಳೆ. ಅವಳಿಗೆ ಉಂಟಲ್ಲ, ಅಂದರೆ ಜ್ಯೇಷ್ಠ ದೇವಿಗೆ ಅಂದರೆ ಮಹಾಲಕ್ಷ್ಮಿ ಅಕ್ಕಂಗೆ, ಅಂದರೆ ದರಿದ್ರ ಲಕ್ಷ್ಮಿಗೆ ಏನಾಗುತ್ತೆ ಅಂತ ಹೇಳಿದರೆ, ಮನೆಯ ಪರಿಮಳ ಎಲ್ಲ ಬರ್ತದೆ ನೋಡಿ, ಘಮ ಘಮ ಪರಿಮಳ ಬರ್ತದೆ, ಅದು ಇಷ್ಟ ಆಗುವುದಿಲ್ಲ. ಯಾರ ಮನೆಯಲ್ಲಿ ವಾಸನೆ ಬರ್ತದೆ, ಯಾರ ಮನೆಯಲ್ಲಿ ಸ್ಮೆಲ್ ಬರ್ತದೆ, ಯಾರ ಮನೆ ಡೋರ್ ಓಪನ್ ಮಾಡಿದ ಕೂಡಲೇ ಒಂಥರ ಮುಖಕ್ಕೆ ಸ್ಮೆಲ್ ಹೊಡಿತದೆ ನೋಡಿ, ಗಬ್ಬು ಸ್ಮೆಲ್ ಹೊಡಿತದೆ, ಅಂತಹ ಮನೆಯಲ್ಲೆಲ್ಲ ಇದು ಜ್ಯೇಷ್ಠದೇವಿಗೆ ತುಂಬ ಇಷ್ಟ. ಅಂತಹ ಮನೆಯನ್ನು ಹುಡುಕಿಕೊಂಡು ಹುಡುಕಿಕೊಂಡು ಹೋಗಿ ಜ್ಯೇಷ್ಠದೇವಿ ಅವ್ರ ಮನೆಯಲ್ಲಿ ನಿಲ್ತಾಳೆ. ಗೊತ್ತಾಯ್ತಲ್ಲ ನಾನು ಹೇಳಿದ್ದು ಯಾವ ಥರ ಅರ್ಥ ಆಯ್ತಲ್ಲ? ಅದಕ್ಕೆ ನಾನು ಹೇಳೋದು ಏನಂತ ಹೇಳಿದರೆ, ನೀವು ಉಂಟಲ್ಲ ಎಲ್ಲಾದರೂ ಕೆಲಸಕ್ಕೆಲ್ಲ ಹೋಗುವವರಾಗಿದ್ದರೆ ಎಲ್ಲ ಕಿಟಕಿಯೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಬೇಡಿ, ಯಾವುದಾದ್ರೂ ಒಂದು ಓಪನ್ ಮಾಡಿ ಇಟ್ಕೊಳ್ಳಿ. ಎರಡನೇದು ಏನಂತ ಹೇಳಿದರೆ, ಕಸದ ಬುಟ್ಟಿಯನ್ನು ಮನೆ ಒಳಗಡೆ ಇಟ್ಕೊಳ್ಬೇಡಿ, ಕಸದ ಬುಟ್ಟಿಯನ್ನು ಮನೆಯ ಹೊರಗಡೆ ಇಡಿ. ಯಾಕಂತ ಹೇಳಿದರೆ ಕಸದ ಬುಟ್ಟಿಯಿಂದ ಕೂಡ ನಿಮಗೆ ಸ್ಮೆಲ್ ಬರ್ತದೆ. ನೀವು ಎಷ್ಟು ಜಾಗ್ರತೆ ಮಾಡಿದರೂ ಕೂಡ ಸ್ಮೆಲ್ ಬಂದೇ ಬರ್ತದೆ. ನೀವು ಅಂದರೆ ಅದಕ್ಕೆ ಎಲ್ಲದೂ ಹಾಕಿರ್ತೀರಲ್ಲ, ಹಸಿ ಕಸ ಒಣ ಕಸ ಅಂತ ಡಿವೈಡ್ ಮಾಡಿದರೂ ಕೂಡ ಹಸಿ ಕಸದಿಂದ ವಾಸನೆ ಬರ್ತಾ ಇರ್ತದೆ. ಆದ್ದರಿಂದ ಇಂತಹ ವಾಸನೆ ಎಲ್ಲ ಬಂದರೆ ಅಂದರೆ ಒಂಥರ ಸ್ಮೆಲ್ಲು, ಮತ್ತು ಬಟ್ಟೆ ನೆನೆಸಿಟ್ಟು ಹೋಗೋದು, ಬಟ್ಟೆ ನೆನೆಸಿ ಮಾರನೇ ದಿವಸ ಅಂದರೆ ಸಾಯಂಕಾಲ ಬಂದು ಒಗಿತೇನೆ ಅಂತ ಹೇಳ್ಕೊಂಡು ಹಾಗೆ ಮಾಡಲಿಕ್ಕೆ ಹೋಗೋದು, ಅದು ಕೂಡ ವಾಸನೆ ಬರ್ತದೆ. ಮತ್ತು ಒದ್ದೆ ಬಟ್ಟೆಯನ್ನು ಮನೆಯಲ್ಲೆಲ್ಲ ಇದು ಅದ್ರದ್ದು ಗಬ್ಬು ಕೂಡ, ಅದ್ರದ್ದು ಕೂಡ ಸ್ಮೆಲ್ ಬರ್ತದೆ. ಆದಷ್ಟು ನೀವು ಏನು ಮಾಡಿ ಅಂತ ಹೇಳಿದರೆ, ಮನೆ ವಾಸನೆ ಬರದೇ ಇದ್ದ ಹಾಗೆ ನೋಡ್ಕೊಳ್ಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ನಾನು ಹೇಳಿದೆ ನೋಡಿ ಆವಾಗ ಸಾಂಬ್ರಾಣಿ ಹೊಗೆಯನ್ನು ಹಾಕಿ ಅಂತ. ಅದ್ರ ನಂತರ ನೀವು ಸ್ನಾನ ಮಾಡಿಕೊಂಡು ಬರ್ತೀರಲ್ಲ, ಸ್ನಾನ ಮಾಡಿಕೊಂಡು ಬಂದ ನಂತರ ಒಂದು ಪ್ಲೇಟ್ ತಗೊಳ್ಳಿ ಅಥವಾ ಹರಿವಾಣವನ್ನು ತಗೊಳ್ಳಿ. ಹರಿವಾಣ ತಗೊಂಡಾದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ಮಹಾಲಕ್ಷ್ಮಿಯ ಎದುರುಗಡೆ ಈ ಹರಿವಾಣ ಇಡಬೇಕು, ಆಯಿತಾ? ನಾನು ಹೇಳಿದ್ದ ಹಾಗೆ ನೆನ್ಪಿಟ್ಕೊಳ್ಳಿ. ಶುಕ್ರವಾರ ದಿವಸ ಕೆಂಪು ಬಣ್ಣದ ಹೂವಿಂದನೇ ಮಹಾಲಕ್ಷ್ಮಿಗೆ ಅಲಂಕಾರ ಮಾಡಿ, ನಿಮಗೆ ಹಣ ವಶೀಕರಣ ಆಗಬೇಕಾದ್ರೆ. ದಾಸವಾಳದ ಹೂವಾದರೂ ಕೂಡ ಪರವಾಗಿಲ್ಲ, ಕೆಂಪು ಬಣ್ಣದ ಆಗಿರಬೇಕು, ಅದೊಂದು ನೆನ್ಪಿಟ್ಕೊಳ್ಬೇಕು ನೀವು. ಏನು ಮಾಡಿ ಅಂತ ಹೇಳಿದ್ರೆ, ಇದು ಹರಿವಾಣವನ್ನು ಮಹಾಲಕ್ಷ್ಮಿ ಎದುರುಗಡೆ ಇಟ್ಟು ಈ ಥರ 1 ರೂಪಾಯಿ ಕಾಯಿನ್ ಈ ಶುಕ್ರವಾರ ನೀವು ಸ್ಟಾರ್ಟ್ ಮಾಡಲಿಕ್ಕೆ, ಆಯಿತಾ? ಈ ಶುಕ್ರವಾರ ಸ್ಟಾರ್ಟ್ ಮಾಡಿದರೆ ಮುಂದಿನ ವರಮಹಾಲಕ್ಷ್ಮಿ ಹಬ್ಬದ ಒಳಗೆ ನಿಮಗೆ ನೋಡಿ ಎಂತ ಚೇಂಜಸ್ ಆಗ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಇದನ್ನು ಮಾಡಿದ್ದಾರೆ, ಮಾಡಿ ಒಳ್ಳೆದಾಗಿದೆ. ಆ ಕಾರಣಕ್ಕೆ ಹೇಳೋದು, ನೀವು ಕೂಡ ಮಾಡಿ ಅಂತ ಹೇಳ್ಕೊಂಡು.
ಏನು ಮಾಡಬೇಕು ಅಂತ ಹೇಳಿದರೆ, ಈ 1 ರೂಪಾಯಿ ಕಾಯಿನ್ ತೊಗೊಳ್ಳಿ. ನೀವು ಜಾಸ್ತಿ ತೊಗೊಳ್ಳೋದು ಬೇಡ, 10 ರೂಪಾಯಿ ಕಾಯಿನ್ ಹಾಗೆಲ್ಲ ತೊಗೊಳ್ಳೋದು ಬೇಡ. 1 ರೂಪಾಯಿ ಕಾಯಿನ್ ತೊಗೊಂಡ್ರೆ ಸಾಕಾಗ್ತದೆ. ನಿಮ್ಮ ಎಡಕೈ ತಗೊಂಡು ಎಡಕೈಯಲ್ಲಿ 1 ರೂಪಾಯಿ ಕಾಯಿನನ್ನು ಇಟ್ಟು ನೀವೇನು ಮಾಡಿ, ಬಲ ಕೈಯನ್ನು ಇದಕ್ಕೆ ಮುಚ್ಚಬೇಕು, ಆಯಿತಾ? ಹೀಗೆ ಮುಚ್ಚಿಕೊಂಡು ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ನೀವು ಹಣದ ಮಂತ್ರ, ಹಣದ ವಶೀಕರಣ ಮಂತ್ರ ಹೇಳಲಿಕ್ಕೆ ಉಂಟು. ಮಹಾಲಕ್ಷ್ಮಿ ಎದುರುಗಡೆ ಹರಿವಾಣ ಇಟ್ಟಿದ್ದಾರೆ ನೋಡಿ. ಹರಿವಾಣದಲ್ಲಿ 1 ರೂಪಾಯಿ ಕಾಯಿನ್ ಹಾಕುವುದಕ್ಕಿಂತ ಮುಂಚೆ ನೀವೇನು ಮಾಡಿ, ವಶೀಕರಣ ಮಂತ್ರ ಹೇಳಬೇಕು. ಆ ವಶೀಕರಣ ಮಂತ್ರ ಉಂಟಲ್ಲ, ನಿಮಗೆ ಗೂಗಲಲ್ಲಿ ಸಿಗ್ತದೆ, ಆಯಿತಾ? ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದರೆ ಸಿಗ್ತದೆ, ಅಥವಾ ಯೂಟ್ಯೂಬಲ್ಲಿ ಆ ಮಂತ್ರವೇ ಸಿಗ್ತದೆ ನಿಮಗೆ, ಆಯಿತಾ? ನೀವು ಎಲ್ಲಿ ಹೆದರುದು ಬೇಡ, ನಿಮಗೆ ಅಂದರೆ ಮಂತ್ರ ಉಚ್ಚಾರ ತಪ್ಪಾಗ್ತದೆ ಅಂತ ಹೇಳ್ಕೊಂಡು ಹೆದರುದು ಬೇಡ. ಗೂಗಲ್ಗೆ ಹೋಗಿ ಉಂಟಲ್ಲ, ಹಣ ವಶೀಕರಣ ಮಂತ್ರ ಅಂತ ಹೇಳ್ಕೊಂಡು ನೀವು ಕನ್ನಡದಲ್ಲಿ ಕೂಡ ಬರಿಬೋದು, ಆಯಿತಾ? ಇಂಗ್ಲೀಷಲ್ಲೇ ಬರಿಬೇಕಂತ ಇಲ್ಲ, ಕನ್ನಡದಲ್ಲಿ ಬರೆದ್ರೂ ಕೂಡ ಈ ಮಂತ್ರ ಓಪನ್ ಆಗ್ತದೆ, ಹಣ ವಶೀಕರಣ ಮಂತ್ರ ಓಪನ್ ಆಗ್ತದೆ. ಆ ಮಂತ್ರ ಹೇಗಿದೆ ಅಂತ ಹೇಳಿದ್ರೆ, ನಾನು ಹೇಳೋದೇನಂತ ಹೇಳಿದ್ರೆ, ನೀವು ಬಾಯಿ ಅಂದರೆ ಮಂತ್ರವನ್ನು ಯೂಟ್ಯೂಬಲ್ಲಿ ಅಥವಾ ಗೂಗಲಲ್ಲಿ ಹಾಕಿ ಕೇಳೋದಕ್ಕಿಂತ, ಅಂದರೆ ಮೊಬೈಲಲ್ಲಿ ಹಾಕಿ ಕೇಳೋದಕ್ಕಿಂತ, ನೀವು ನಿಮ್ಮ ಬಾಯಾರೆ ಈ ಮಂತ್ರವನ್ನು ಹೇಳಿದರೆ ಉಂಟಲ್ಲ, ನಿಮಗೆ ತುಂಬ ಒಳ್ಳೆಯದಾಗ್ತದೆ, ಆಯಿತಾ? ಅಂದರೆ ನೀವು ಹೇಳೋದಕ್ಕೂ ಬೇರೆಯವರು ಹೇಳೋದಕ್ಕೂ ವ್ಯತ್ಯಾಸ ಉಂಟಲ್ಲ, ಆ ಕಾರಣಕ್ಕೆ ಹೇಳೋದು. ಇದೇನು ಕಷ್ಟ ಇಲ್ಲ, 5 ಪದದ ಮಂತ್ರ ಅಷ್ಟೇ, ಆಯಿತಾ? ಆ ಮಂತ್ರ ಯಾವುದು ಅಂತ ಹೇಳಿದರೆ, ನೀವು 1 ರೂಪಾಯಿ ಕಾಯಿನ್ ಇಟ್ಕೊಳ್ಳಿ, ಇಟ್ಕೊಂಡು ಹೀಗೆ ಇಟ್ಕೊಂಡು ಏನು ಮಾಡಿ ಅಂತ ಹೇಳಿದ್ರೆ, ಓಂ ಸು ಶಾ ಹಂ ಬ್ರಂ ಅಂತ ಹೇಳ್ಕೊಂಡು ಮಂತ್ರ. ಓಂ ಸು ಶಾ ಹಂ ಬ್ರಂ, ಈ ಮಂತ್ರವನ್ನು ನೀವು 21 ಸಲ ಹೇಳ್ಬೋದು ಅಥವಾ 24 ಸಲ ಹೇಳ್ಬೋದು. ನಿಮಗೆ ಎಷ್ಟು ಇಷ್ಟ ನೋಡಿ ಅಷ್ಟು ಹೇಳಿ. 108 ಸಲ ಬೇಕಾದರೆ ಹೇಳ್ಬೋದು. ನೀವು ಈಗ ಗೂಗಲಲ್ಲಿ ಸರ್ಚ್ ಮಾಡಿದರೆ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಇದು ಅರ್ಧ ಗಂಟೆಯ ಮಂತ್ರ ಸಿಗ್ತದೆ, ಆಯಿತಾ? ನಿಮಗೆ ಅರ್ಧ ಗಂಟೆಯ ಮಂತ್ರ ಬೇಕಾದರೂ ಸಿಗ್ತದೆ, ಅಥವಾ ಕಾಲು ಗಂಟೆ ಅಂದರೆ 13 ನಿಮಿಷದ ಮಂತ್ರ ಕೂಡ ಸಿಗ್ತದೆ. ನಿಮಗೆ ನೋಡಿ ಪುರ್ಸೊತ್ತಿದ್ರೆ ಉಂಟಲ್ಲ, ಬೇಕಾದರೆ ನೀವೇನು ಮಾಡಿ ಅಂತ ಹೇಳಿದರೆ, ಈ ಕೆಲಸ ಮಾಡುವಾಗ ಅಂದರೆ ನೀವು ಮಂತ್ರ ದೇವರ ಎದುರಿಗೆ ಮಾಡುವಾಗ ನಿಮ್ಮ ಬಾಯಲ್ಲೇ ನೀವು ಮಂತ್ರವನ್ನು ಹೇಳಿ. ನಿಮಗೆ ಬೇರೆ ಟೈಮಲ್ಲಿ ಈಗ ನೀವು ಕೆಲಸ ಎಲ್ಲ ಮಾಡ್ತಾ ಇರ್ತೀರ, ಅಂದರೆ ನಿಮಗೆ ಅಡುಗೆ ಮಾಡ್ತಾ ಇರ್ತೀರಾ, ಅಥವಾ ನೀವು ಬಟ್ಟೆ ಮಡಚ್ತಾ ಇರ್ತೀರಾ, ಅಥವಾ ಬೇರೆ ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತೀರಾ, ಮನೆ ಕ್ಲೀನಿಂಗ್ ಮಾಡ್ತಾ ಇರ್ತೀರಾ. ಆವಾಗ ಏನು ಮಾಡಿ ಅಂತ ಹೇಳಿದರೆ, ಸುಮ್ಮನೆ ಟಿವಿಯಲ್ಲಿ ಸಾಂಗ್ ಎಲ್ಲ ಕೇಳುವ ಬದಲು ಅಥವಾ ನ್ಯೂಸ್ ಎಲ್ಲ ಕೇಳುವ ಬದಲು ನೀವೇನು ಮಾಡಿ, ಮೊಬೈಲಲ್ಲಿ ಉಂಟಲ್ಲ ಹಣ ವಶೀಕರಣ ಮಂತ್ರ ಹಾಕೊಳ್ಳಿ. 1 ಗಂಟೆದು ನಾನು ಹೇಳಿದೆ ನೋಡಿ, 1 ಗಂಟೆ ಬೇಕಾದರೆ ಸಿಗ್ತದೆ, ಅರ್ಧ ಗಂಟೆದು ಮಂತ್ರ ಸಿಗ್ತದೆ, ನಿಮಗೆ 15 ನಿಮಿಷದ ಮಂತ್ರ ಸಿಗ್ತದೆ ಅಂತ ಹೇಳ್ಕೊಂಡು ಆ ಮಂತ್ರವನ್ನು ನೀವು ಕೇಳ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು, ಅಂದರೆ ನೀವು ಹಾಕಿದ್ದೀರ ನೋಡಿ, ಆ ಮಂತ್ರವನ್ನು ಕೇಳಿ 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 ನೀವು ಕೆಲಸ ಮಾಡಿದರೂ ಕೂಡ ನಿಮಗೆ ಅದು ಹಣ ಇದು ಅಲ್ಲಿ ಕೂತ್ಕೊಂಡೇ ಕೇಳಬೇಕು ಅಂತ ಹೇಳ್ಕೊಂಡಿಲ್ಲ, ಹೀಗೆ ಮಾಡ್ಕೊಂಡು ಹೀಗೆ ಮಾಡ್ಕೊಂಡು ಕೂತ್ಕೊಂಡೇ ಕೇಳಬೇಕಂತ ಇಲ್ಲ. ನೀವು ಕೆಲಸ ಮಾಡ್ತಾ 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 ಈ ಮಂತ್ರವನ್ನು ಬೇಕಾದರೆ ಕೇಳ್ಬೋದು. ಇದು ತುಂಬ ಸಕ್ಸಸ್ ತರ್ತದೆ, ಆಯಿತಾ? ನಿಮ್ಮ ಮನಸ್ಸಿನಲ್ಲಿ ಏನು ಬರ್ತದೆ ಅಂತ ಹೇಳಿದರೆ, ಈ ಮಂತ್ರ ನಾನು ಕೇಳ್ತಾ ಇದ್ದೇನೆ, ನಮಗೆ ಇನ್ನೂ ಹಣದಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ, ನಮಗೆ ಇನ್ನೂ ಇಷ್ಟು ದಿವಸ ನಾವು ಕಷ್ಟಪಟ್ಟಿದ್ದೇವೆ, ಇನ್ನೂ ನಮಗೆ ನಮ್ಮ ಜೀವನದಲ್ಲಿ ಚೇಂಜಸ್ ಆಗ್ತದೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿಗೆ ಬರ್ತದೆ, ಆಯ್ತಾ? ಈ ಮಂತ್ರವನ್ನು ಉಂಟಲ್ಲ ನೀವು 21 ಸಲ ಅಥವಾ 24 ಸಲ ಹೇಳಿದ್ರೆ ಅಂತ ಹೇಳಿದ ನಂತರ ಉಂಟಲ್ಲ ಏನು ಮಾಡಿ ಅಂತ ಹೇಳಿದ್ರೆ, ಈ ಕಾಯಿನನ್ನು ತಗೊಂಡು ನೀವು ಆ ದೇವರ ಎದುರುಗಡೆ, ಮಹಾಲಕ್ಷ್ಮಿ ಎದುರುಗಡೆ ಹರಿವಾಣ ಇಟ್ಟಿದ್ದೀರಲ್ಲ, ಆ ಹರಿವಾಣದಲ್ಲಿ ಈ ಕಾಯಿನನ್ನು ಹಾಕಿ, ಆಯಿತಾ? ಆಮೇಲೆ ಮಾರನೇ ದಿವಸ ಪುನಃ 1 ರೂಪಾಯಿ ಕಾಯಿನ್, ಈ ಕಾಯಿನ್ ಅಲ್ಲ, ಪುನಃ ಇನ್ನೊಂದು ಕಾಯಿನ್ ತಗೊಂಡು ಏನು ಮಾಡಿ ಅಂತ ಹೇಳಿದ್ರೆ ಸೇಮ್ ಮಂತ್ರವನ್ನು ಹೇಳಬೇಕು. ನೀವು ಬೆಳಗಿನ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು. ಅಂದರೆ ಕೆಲವರು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವವರು ಇರ್ತಾರೆ. ಮಹಾಲಕ್ಷ್ಮಿ ಪೂಜೆ ಅಂದರೆ ಅವರು 9 ಗಂಟೆಗೆ 10 ಗಂಟೆ ಒಳಗೆಲ್ಲ ಕೆಲಸಕ್ಕೆ ಹೋಗಬೇಕು, ಪುರ್ಸೊತ್ತಿರುವುದಿಲ್ಲ ಅನ್ನುವರು ಬೇಗ ಬೆಳಿಗ್ಗೆ ಬೇಗ ಎದ್ದು ಕೂಡ ಕೆಲಸ ಮಾಡ್ತಾರೆ ನೋಡಿ, ಅಂದರೆ ಪೂಜೆ ಮಾಡ್ತಾರೆ ನೋಡಿ, ಅಂಥವರು ಬೆಳಿಗ್ಗೆ ಬೇಗ ಬೇಕಾದರೆ ಈ ಕೆಲಸ ಮಾಡ್ಬೋದು. ಇಲ್ಲ ನಾವು ಸಾಯಂಕಾಲ ಮಾಡ್ತೇವೆ, ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರುವ ಸಮಯದಲ್ಲಿ ನಾನು ಪೂಜೆ ಮಾಡ್ತೇನೆ ಅಂತ ಹೇಳಿದ್ರು ಕೂಡ ಮಾಡ್ಬೋದು. ನೀವು ಬೆಳಿಗ್ಗೆ ಬೇಕಾದರೆ ಮಾಡ್ಬೋದು, ಸಾಯಂಕಾಲ ಬೇಕಾದರೆ ಮಾಡ್ಬೋದು. ಇದನ್ನು ಏನು ಮಾಡಿ, ಪ್ರತಿ ದಿನ ದಿನ ಒಂದೊಂದು ರೂಪಾಯಿ ಕಾಯಿನ್ಗೆ ಮಂತ್ರ ಹೇಳಿ ಆ ಮಂತ್ರ ಇದು ಕಾಯಿನನ್ನು ಹರಿವಾಣದಲ್ಲಿ ಹಾಕಿ. ಹರಿವಾಣ ತುಂಬಿದ ನಂತರ ಆಯಿತಾ ಏನು ಮಾಡಬೇಕು ಅಂತ ಹೇಳಿದರೆ, ಈ ಕಾಯಿನನ್ನು ಉಂಟಲ್ಲ, ದಯವಿಟ್ಟು ನೀವು ಯಾರ್ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ. ಅಂಗಡಿಗೆಲ್ಲ ಕೊಟ್ಟು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹರಿವಾಣದಲ್ಲಿ ಕಾಯಿನ್ ಎಲ್ಲ ತುಂಬಿದೆ ಅಲ್ವಾ, ನಾನು ಅಂಗಡಿಗೆ ಕೊಟ್ಟು ಅದನ್ನು ಅದ್ರ ಬದಲಿಗೆ ನೋಟು ಮಾಡಿಕೊಂಡು ಬರ್ತೇನೆ ಅಂತ ಹೇಳ್ಕೊಂಡು ಇರ್ತಾರಲ್ಲ, ಅಂಥದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ಅಂದರೆ ನೀವು ಇದನ್ನು ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಹಣ ವಶೀಕರಣ ಮಾಡಿದ ಮಂತ್ರ ಅಲ್ಲ, ಆದ್ದರಿಂದ ಇದು ನಾಣ್ಯವನ್ನು ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ. ಇವಾಗ ನಾಣ್ಯ ತುಂಬಿದೆ ಅಂತ ಹೇಳಿದರೆ ನಿಮಗೇನು ಜಾಸ್ತಿ ಆಗೋದಿಲ್ಲ. ಒಂದು ವರ್ಷಕ್ಕೆ 365 ದಿವಸ ಇರುವುದಲ್ಲ, ನೀವು ಒಂದು ವರ್ಷ ಅಂತ ಹೇಳಿದ್ರೆ ಒಂದು 365 ರೂಪಾಯಿ ಮಾತ್ರ ಆಗೋದು. ನೀವೇನು ಮಾಡಿ ಅಂತ ಹೇಳಿದರೆ, ಆ ಕಾಯಿನನ್ನು ಬೇಕಾದರೆ ನಿಮ್ಮ ಅಂದರೆ ಕುಲದೇವರಿಗೆ ಹುಂಡೆ ಉಂಟಲ್ಲ, ನಿಮ್ಮ ಮನೆಯ ದೇವರು ಅಥವಾ ನಿಮ್ಮ ಕುಲದೇವರು ಉಂಟಲ್ಲ, ಅಲ್ಲಿ ಬೇಕಾದರೆ ಹಾಕೊಂಡು ಬರ್ಬೋದು. ಇಲ್ಲ ಅಂತ ಹೇಳಿದರೆ ನಾನು ಒಂದು ವರ್ಷ ಒಂದು ವರ್ಷಕ್ಕೆ ಚೇಂಜ್ ಮಾಡೋದಿಲ್ಲ, 10 ವರ್ಷ ತನಕ ಇರಲಿ ಅಂತ ಹೇಳ್ಕೊಂಡಿದ್ರೆ, ಒಂದು ವರ್ಷ ಆದ ನಂತರ ಒಂದು ಹರಿವಾಣ ಫುಲ್ ತುಂಬಿದ ನಂತರ ಉಂಟಲ್ಲ, ಆ ಹರಿವಾಣದಲ್ಲಿರುವ ಕಾಯಿನನ್ನು ಒಂದು ಡಬ್ಬದಲ್ಲಿ ಹಾಕಿ ನಿಮ್ಮ ಬೀರು ಒಳಗೆ ಇಟ್ಕೊಳ್ಳಿ ಆಯಿತಾ. ಬೀರು ಒಳಗಡೆ ಇಟ್ಕೊಂಡು ಮತ್ತೆ ನೀವು ಹೊಸದಾಗಿ ಹೊಸದಾಗಿ ಪುನಃ ಅಂದರೆ ಒಂದೊಂದು ರೂಪಾಯಿ ಕಾಯಿನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ ಆಯಿತಾ. ನಿಮಗೆ ನಾನು ಯಾರಿಗೂ ಕೊಡೋದಿಲ್ಲ, ದೇವರಿಗೂ ಕೂಡ ಹಾಕೋದಿಲ್ಲ, ನಮ್ಮ ಹತ್ರನೇ ಇರಲಿ ಆ ಕಾಯಿನ್ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ನಿಮ್ಮ ಹತ್ರನೇ ಇಟ್ಕೊಳ್ಬೋದು. ಏನು ಇಷ್ಟು ಕಾಯಿನ್ ಆಗೋದಿಲ್ಲ ಆಯಿತಾ, 365 ಕಾಯಿನ್ ಮಾತ್ರ ಆಗೋದು, ನೆನ್ಪಿಟ್ಕೊಳ್ಳಿ. ಕಡೆಗೆ ತುಂಬ ಜನ ಕೇಳ್ತಾರೆ ಅದು ಕಾಯಿನನ್ನು ಎಂತ ಮಾಡೋದು ಎಂತ ಮಾಡೋದು ಅಂತ. ನಾನೇನು ಹೇಳೋದು ಅಂತ ಹೇಳಿದರೆ, ಸಾಧ್ಯವಾದರೆ ನೀವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬೇಕಾದರೆ ಹೋಗಿ ಆಯಿತಾ. ಅಂದರೆ ಗೊರವನಹಳ್ಳಿ ಉಂಟಲ್ಲ, ಅಲ್ಲಿ ಬೇಕಾದರೆ ಹೋಗಿ ಕಾಯಿನನ್ನು ಹಾಕಿ ಬರ್ಬೋದು. ಇಲ್ಲ ಅಂತ ಹೇಳಿದರೆ ವೆಂಕಟೇಶ್ವರನ ದೇವಸ್ಥಾನಕ್ಕೆ, ಅಂದರೆ ವೆಂಕಟರಮಣ ದೇವಸ್ಥಾನ ಇರ್ತದೆ ನೋಡಿ, ಅಂತಹ ದೇವಸ್ಥಾನಕ್ಕೆ ಬೇಕಾದರೆ ಹೋಗಿ ಈ ಕಾಯಿನನ್ನು ಹಾಕಿ ಬರ್ಬೋದು. ಅಥವಾ ನಿಮ್ಮ ಮನೆಯಲ್ಲೇ ನಾನು ಇಟ್ಕೊಳ್ತೇನೆ, ಯಾರಿಗೂ ಕೊಡುವುದಿಲ್ಲ ಅಂತ ಹೇಳಿದರೂ ಕೂಡ ನೀವು ಹಾಗೆ ಬೇಕಾದರೆ ಇಟ್ಕೊಳ್ಬೋದು. ಆದರೆ ಅಂಗಡಿಗೆ ಕೊಟ್ಟು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ನೀವು ಉಂಟಲ್ಲ, ನೀವು ದೇವರಿಗೆ ಹಾಕಿದರೆ, ದೇವರ ಹುಂಡಿಗೆ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ದೇವರು ನಿಮಗೆ ಪುನಃ ಹಣವನ್ನು ಕೊಡ್ತಾರೆ ಆಯಿತಾ. 1 ರೂಪಾಯಿ ಕೊಟ್ಟರೆ ದೇವರು 2 ರೂಪಾಯಿ ಕೊಡ್ತಾರೆ ನಿಮಗೆ. ಅದನ್ನು ಬಿಟ್ಕೊಂಡು ನೀವು ಅಂಗಡಿಯವರಿಗೆ ಕೊಟ್ಟರೆ ಈ ಹಣ ವಶೀಕರಣ ಮಾಡಿದ ಹಣ ಅವರಿಗೆ ಸಿಗ್ತದೆ, ಅವರ ವ್ಯಾಪಾರ ಒಳ್ಳೆಯದಾಗ್ತದೆ. ಆ ಕಾರಣಕ್ಕೆ ಹೇಳಿದ್ದು, ಹಾಗೆ ಮಾಡಲಿಕ್ಕೆ ಹೋಗ್ಬಿಡಿ, ಸಾಧ್ಯವಾದಷ್ಟು ನಿಮ್ಮ ಹತ್ರನೇ ಇಟ್ಕೊಳ್ಳಿ. ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂತ ಹೇಳಿದರೆ, ನಾನೀಗ ಹೇಳ್ತೇನೆ ನೋಡಿ ಆ ಮಂತ್ರ. ಅವ್ರು ಏನು ಮಾಡ್ತಾರೆ, 1 ತಿಂಗಳು ಕೇಳ್ತಾರೆ, 2 ತಿಂಗಳು ಕೇಳ್ತಾರೆ, 3 ತಿಂಗಳು ಕೇಳ್ತಾರೆ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರು ಮಾಡ್ತಾರೆ ಇದು ಕೆಲಸ, ಯಾರು ಮಾಡ್ತಾರೆ, ನಮಗಾಗೋದಿಲ್ಲ ಅಂತ ಹೇಳ್ಕೊಂಡು ಬಿಟ್ಟು ಬಿಡ್ತಾರೆ. ಹಾಗೆ ಬಿಡಲಿಕ್ಕೆ ಹೋಗಬೇಡಿ ಆಯಿತಾ. ಯಾವ ಕಾರಣಕ್ಕೂ ಕೂಡ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿದಿನ ಮಂತ್ರ ಕೇಳಬೇಕು ಆಯಿತಾ. ನೀವು ಮುಟ್ಟಾದಾಗ ಕೂಡ ನಿಮಗೆ ಈ ಮಂತ್ರ ದೇವರ ಎದುರುಗಡೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರು, ನಿಮಗೆ ಮುಟ್ಟಾದಾಗ ಕೂಡ ಈ ಮಂತ್ರವನ್ನು ನೀವು ಕಿವಿಯಲ್ಲಿ ಕೇಳ್ಬೋದು ಆಯಿತಾ. ಆದ್ದರಿಂದ ಹೇಳ್ತಾ ಇರೋದು, ಮುಟ್ಟಾಗಿದೆ ನನಗೆ ಈ ಮಂತ್ರ ಕೇಳಬಹುದಾ ಕೇಳಬಾರ್ದಾ ಅದನ್ನು ಕೂಡ ನೀವು ಕ್ವಶನ್ ಮಾಡಲಿಕ್ಕೆ ಹೋಗಬೇಡಿ. ಮಂತ್ರವನ್ನು ಕೇಳಬಹುದು ಆಯಿತಾ. ಇದು ಹಣ ವಶೀಕರಣ ಮಂತ್ರವನ್ನು ಕೇಳ್ಬೋದು. ಆ ಕಾರಣಕ್ಕೆ ಹೇಳ್ತಿರೋದು, ಡೈಲಿ ನೀವು ಕೇಳಿ, ಆಮೇಲೆ ನಿಮ್ಮ ಇದು ಲೈಫಲ್ಲಿ ಚೇಂಜ್ ಆಗ್ತದೆ. ಚೇಂಜ್ ಆಗಲಿಲ್ಲ ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಇಷ್ಟು ವರ್ಷದಿಂದ ಕೇಳ್ತಿದ್ದೆ ನನಗೆ ಚೇಂಜ್ ಆಗಲಿಲ್ಲ ಅಂತ ಹೇಳ್ಕೊಂಡು. 100ಕ್ಕೆ 100% ಚೇಂಜ್ ಆಗ್ತದೆ. ಬೇಕಾದರೆ ಆ ಇದು ಏನು ಹೇಳ್ತಾರೆ, ಮಂತ್ರದ ಕೆಳಗಡೆ ಕಮೆಂಟನ್ನೇ ನೀವು ಓದಿ ನೋಡಿ, ಆವಾಗ ನಿಮಗೆ ಗೊತ್ತಾಗ್ತದೆ ಎಷ್ಟು ಜನರದ ಜೀವನ ಬದಲಾವಣೆ ಆಗಿದೆ, ಏನು ಇಲ್ಲದವರು ಎಷ್ಟು ಮುಂದೆ ಬಂದಿದ್ದಾರೆ ಅಂತ ಹೇಳ್ಕೊಂಡು. ಒಂದು ತುತ್ತಿಗೆ ಊಟಕ್ಕೆ ಕಷ್ಟಪಡುವವರು ಕೂಡ ಅವರ ಹೊಟ್ಟೆ ಬಟ್ಟೆಗೆ ಆಗುವಷ್ಟು ಮಹಾಲಕ್ಷ್ಮಿ ಕೊಟ್ಟಿದ್ದಾರೆ ಆಯಿತಾ. ಆದ್ದರಿಂದ ನಾನು ಹೇಳೋದು, ದಯವಿಟ್ಟು ಈ ಮಂತ್ರವನ್ನು ಕೇಳಿ. ನಿಮ್ಮ ಹತ್ರ ತುಂಬ ಹಣ ಉಂಟು ಅಂತ ಹೇಳಿದರೆ ಕೇಳಬೇಕಂತ ಇಲ್ಲ ಆಯಿತಾ. ಹೇಗೋ ಹಣ ಉಂಟಲ್ಲ, ಮತ್ತೆ ಯಾಕೆ ಸ್ವಲ್ಪ ಬಡವರಿಗೆಲ್ಲ ದಾನ ಮಾಡಿ. ತುಂಬ ರಾಶಿ ರಾಶಿ ನಿಮ್ಮ ಹತ್ರ ಹಣ ಇದ್ದರೆ ಆಯಿತಾ, ಕೋಟಿಗಟ್ಟಲೆ ಹಣ ಇದ್ದರೆ ಬೇರೆಯವರಿಗೆ ತೋರಿಸ್ಕೊಳ್ಳುವುದಕ್ಕಿಂತ ನಿಮ್ಮ ಹತ್ರ ಇರುವುದು ಸ್ವಲ್ಪ ಆಯಿತಾ. ಒಂದು ಸಮುದ್ರದಲ್ಲಿ ಒಂದು ಬೊಗಸೆ ನೀರು ಹೇಗೆ ದಾನ ಮಾಡಿದರೆ ಎಂತ ಸಹ ನಿಮ್ಮ ಹತ್ರ ಕಡಿಮೆ ಆಗುವುದಿಲ್ಲ ನೋಡಿ. ಅದೇ ರೀತಿಯಲ್ಲಿ ಸ್ವಲ್ಪ ಹಣ ಬಡವರಿಗೆ ದಾನ ಮಾಡಿ ಆಯಿತಾ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ದೇವರು ನಿಮಗೆ ಕೂಡ ಇನ್ನೊಂದು ಬೊಗಸೆ ಜಾಸ್ತಿನೇ ಕೊಡ್ತಾರೆ ಆಯಿತಾ. ತುಂಬ ಇರುವವರಿಗೆ ನಾನು ಹೇಳೋದು, ಯಾಕಂತ ಹೇಳಿದರೆ ತುಂಬ ಜನ ಕಮೆಂಟ್ ಎಲ್ಲ ಮಾಡ್ತಾರೆ ಆಯಿತಾ, ಅವರಿಗೆಲ್ಲ ಅಂತ ನೀವು ಕಮೆಂಟ್ ಮಾಡ್ತೀರಿ ನೋಡಿ, ಅವರಿಗೆ ನಾನು ಹೇಳೋದು, ನಿಮ್ಮ ಹತ್ರ ತುಂಬ ಇದ್ದರೆ ಸ್ವಲ್ಪ ಹಣ ಬಡವರಿಗೆ ಕೊಡಿ. ಇಲ್ಲ ವೃದ್ಧಾಶ್ರಮ, ಅನಾಥಾಶ್ರಮ ಅಂಥದ್ದೆಲ್ಲ ತುಂಬ ಜಾಗಗಳಲ್ಲಿ ಇರ್ತದೆ. ಅಥವಾ ರೋಡ್ ಸೈಡಲ್ಲಿ ಏನೂ ಇಲ್ಲದೆ ಪಾಪ ಬಟ್ಟೆ ಕೂಡ ಹರಿದೋಗಿರೋದು, ಬಟ್ಟೆ ಮಕ್ಕಳೆಲ್ಲ ತಿರುಗಾಡ್ತಾ ಇರ್ತಾರೆ, ಅಂಥವರಿಗೆಲ್ಲ ಬಟ್ಟೆ ಎಲ್ಲ ಕೊಡಿ. ಅದು ಅಂಥದ್ದೆಲ್ಲ ಮಾಡಿ ನಿಮಗೆ ಪುರ್ಸೋತಿದ್ದರೆ ಉಂಟಲ್ಲ, ನನ್ನ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ. ಅಧಿಕ ಪ್ರಸಂಗಿಗಳಿಗೆ ನಾನು ಹೇಳ್ತಾ ಇರೋದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ನಾನು ಹಣ ವಶೀಕರಣ ಮಂತ್ರದ ಬಗ್ಗೆ ಹೇಳಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.